ಇಲ್ಲ, ಅವರು ಏನು ಹೇಳ್ತಾರೆ ಅಂದರೆ, ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಎಲ್ಲ ನಾಯಕರುಗಳನ್ನು ನಮ್ಮ ರಾಜ್ಯದ ಜನ ನೋಡಿದ್ದಾರೆ. ನನಗೆ ಒಂದು ಬೇರೆ ಒಂದು ಪ್ರಾದೇಶಿಕ ಪಕ್ಷವನ್ನು ಹೊಸದಾಗಿ ಕಟ್ಟಬೇಕು, ನಮ್ಮ ಜನರೆಲ್ಲರೂ ಕೂಡ ಒತ್ತಡ ಇದೆ, ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥ ಮನಸ್ಸು ನನಗಿದೆ. ನಾನು ಎಲ್ಲರ ಜೊತೆ ಮಾತಾಡ್ತೀನಿ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಅಂದ್ರೆ ಸಾಧ್ಯ ಇದೆ ಗೌಡ್ರೆ ಅಂತ ಹೊಸ ಪಕ್ಷ ಕಟ್ಟಂತದ್ದು?
ಕಳೆದ ಬಾರಿ ಬರ್.
ಅದು ಜೆ ಡಿ ಎಸ್ ನ ಶಾಸಕರೆಲ್ಲ ಕರ್ಕೊಂಡು ಕಟ್ಟ ಕಟ್ತೀನಿ ಅಂತ ಹೇಳ್ತಾ ಇದಾರೆ ಅವರು.
ಅದು ಶಾಸಕರುಗಳಿಂದನೇ ಪಕ್ಷ ಕಟ್ಟೋಕ್ಕಾಗಲ್ಲ, ಬರೀ ಶಾಸಕರುಗಳಿಂದನೇ ಯಾರೂ ಪಕ್ಷ ಕಟ್ಟೋಕ್ಕಾಗಲ್ಲ. ಪಕ್ಷ ಕಟ್ಟಬೇಕು ಅಂತ ಹೊರಟಾಗ ಜನ ಬೆಂಬಲ ಸಿಕ್ಕಿದಾಗ ಈಗ ಇವೆಲ್ಲವೂ ಕೂಡ ಈಗ ಶಾಸಕರಿಂದ ಕಟ್ಟಿದ್ರೆ ಕ್ರಾಂತಿರಂಗ ಮಾಡಿದಾಗಲಿ, ಜನತಾದಳ ಎರಡೇ ಸೀಟ್ ಗೆದ್ದಾಗಲಿ, ಬೈರೇಗೌಡರು ವೆಂಕಟೇಶ್ವರು ಎರಡೇ ಸೀಟ್ ಗೆದ್ದಿದ್ರು, ಇವೆಲ್ಲ ಶಾಸಕರಿಂದ ಗೆದ್ದಿದ್ರ? ಶಾಸಕರಿಂದನೇ ಪಕ್ಷ ಕಟ್ಟೋಕ್ಕಾಗಲ್ಲ. ಜನಾಭಿಪ್ರಾಯ, ಅವ್ರ ಅಭಿಪ್ರಾಯ ಪ್ರಕಾರವಾಗಿ ಯಾವ ಯೋಜನೆಗಳನ್ನು ಅವ್ರು ಕೊಡ್ಬೋದು, ಯಾವ ರೀತಿ ಮಾಡ್ಬೋದು, ಜನರ ಒಲವು ಏನಿದೆ ಅಂತಕ್ಕಂಥದ್ದು ಈಗಲೇ ಗೊತ್ತಾಗಲ್ಲ.
ಈಗ ತಾವು ಕೂಡ ಜೆ ಡಿ ಎಸ್ನ ಕೆಲವು ಶಾಸಕರು ಅಸಮಾಧಾನ ಇದ್ದಾರೆ, ಅವ್ರನ್ನ ತಾವು ಮಾತಾಡ್ಸೋ ಪ್ರಯತ್ನ ಮಾಡ್ತೀರಿ?
ನಾನು ಇವತ್ತಿನವರೆಗೆ ನಮ್ಮ ಒಬ್ಬರು ಶಾಸಕರನ್ನ ನಾನು ಯಾವುದೇ ವಿಚಾರವಾಗೂ ಕೂಡ ಇವತ್ತಿನವರೆಗೂ ಕೂಡ ನಾನು ಮಾತಾಡಿಲ್ಲ. ಒಬ್ಬ ಶಾಸಕರು ಕೂಡ ಜೊತೆನೂ ಕೂಡ ನಾನು ಮಾತಾಡಿಲ್ಲ.
ಅಲ್ಲ, ಮುಂದೆ ಏನೋ ಮಾತಾಡೋ ಪ್ರಯತ್ನ ಮಾಡ್ತೀರಾ? ಯಾಕೆ ಬಹಳ ಜನ ಬೇಸರ ಆಗಿದ್ದಾರೆ ಅಂತೆ ಜೆ ಡಿ ಎಸ್ನಲ್ಲಿ.
ಅವ್ರನ್ನ ಅವ್ರ ತಾನೇ ನನ್ನ ಜೊತೆ ಬೇಸರ ಆಗಿದೆ, ನಿಮ್ಮ ಈಗ ನಿಮ್ಮಂಗೆ ನಮಗೂ ಬೇಸರ ಆಗಿದೆ ಅಂತ ಅವ್ರ ತಾನೇ ಮಾತಾಡಬೇಕು.
ಓಕೆ, ಮಾತಾಡಿದ್ರೆ ಮಾತಾಡ್ತೀರಿ.
ಯಾರು ಯಾರೂ ಮಾತಾಡಿಲ್ಲ.
ಅಲ್ಲ, ಮಾತಾಡಿದ್ರೆ ಮಾತಾಡೋಕೆ ರೆಡಿ ಇದೀರಿ ತಾವೆಲ್ಲರೂ.
ಅಲ್ಲ, ಅವ್ರು ನಮಗೆ ಅವ್ರನ್ನ ಕೇಳೋಕಾರು ಕೇಳಬೇಕಲ್ಲ, ಏಕೆ ಬೇಸರ ಆಗಿದೆ ಏನು ಅಂತ ಅವ್ರು ಕೇಳೋಕಾರು ಮಾತಾಡ್ಬೋದು.